ರಾಜ್ಯದಲ್ಲಿ ಮರಣ ಮೃದಂಗ ಬಾರಿಸಲು ಹೊರಟಿರುವ ಡೆಂಗ್ಯೂ ಪ್ರಕರಣಗಳ ನಿರ್ವಹಣೆಯಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆ ತಾತ್ಸಾರ ವಹಿಸಿರುವುದು ಶನಿವಾರದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಬಯಲಾಗಿದೆ. ಉಸ್ತುವಾರಿ ಸಚಿವ ಬೋಸ್ರಾಜ್, ಶಾಸಕರಾದ ಎಎಸ್ ಪೊನ್ನಣ್ಣ ಮತ್ತು ಡಾಕ್ಟರ್ ಮಂತರ್ಗೌಡ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಸಮಜಾಯಿಷಿಕೆಯಿಂದ ತೀವ್ರ ಅಸಮಾಧಾನಗೊಂಡರು. ಜಿಲ್ಲೆಯಲ್ಲಿ 915 ಸ್ಯಾಂಪಲ್ ಸಂಗ್ರಹಿಸಿದ್ದು, 117 ಪಾಸಿಟಿವ್ ಪ್ರಕರಣಗಳು ದಾಖಲಾಗಿರುವ ಬಗ್ಗೆ ಡಿಎಚ್ಒ ಮಾಹಿತಿ ನೀಡಿದರು. ಬಾಳಲೆ, ಸಿದ್ದಾಪುರ, ಚೆಟ್ಟಳ್ಳಿಗಳಲ್ಲಿ ಹೆಚ್ಚಿನ ಪ್ರಕರಣ ದಾಖಲಾಗಿರುವ ಬಗ್ಗೆ ಹೇಳಿದ ಅವರು, ಸ್ಥಳೀಯ ಆಡಳಿತದ ಸಹಕಾರ, ಜಾಗೃತಿ, ಸೊಳ್ಳೆ ಪರದೆ ಅಳವಡಿಕೆ, ಆರೋಗ್ಯ ತಪಾಸಣೆ, ಲಾರ್ವ ತಿನ್ನುವ ಮೀನು ಮರಿಗಳ ವಿತರಣೆ ಇತ್ಯಾದಿ ಸಲಹೆಗಳನ್ನು ನೀಡಿ ಪ್ರತಿ ಬಾರಿ ಸಭೆ ನಡೆಸುತ್ತಿರುವ ಬಗ್ಗೆ ಸಭೆಗೆ ಮಾಹಿತಿ ನೀಡಿದರು. ಪ್ರಸ್ತುತ ಜಿಲ್ಲೆಯಲ್ಲಿ 9 ಸಕ್ರಿಯ ಪ್ರಕರಣಗಳಿದ್ದು, 4 ಮಕ್ಕಳು ದಾಖಲಾಗಿದ್ದಾರೆ ಎಂದು ಡಿಎಚ್ಒ ಡಾಕ್ಟರ್ ಸತೀಶ್ ಹೇಳಿದರು.
ನಮಗೆ ಏಪ್ರಿಲಲ್ಲಿ 8 ಕೇಸ್ ಇತ್ತು ಸರ್. ಮೇಲೆ ಬಂದಂಥ ಸಂದರ್ಭದಲ್ಲಿ 25 ಕೇಸ್ ಆಗಿತ್ತು. 25 ಕೇಸಸ್ ಆದಂಥ ಸಂದರ್ಭದಲ್ಲಿ ತಕ್ಷಣ 15ನೇ ತಾರೀಕು 15 ಮೇನಲ್ಲಿ ಒಂದು DC sir ಮತ್ತು CO sir ಅಂಡರ್ನಲ್ಲಿ ಒಂದು ಮೀಟಿಂಗ್ ಕೂಡ ಮಾಡಿದ್ವಿ. ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೂ ಸೂಕ್ತ ನಿರ್ದೇಶನವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕೊಟ್ಟಿದ್ರು ಸರ್. ಆ ನಂತರದಲ್ಲಿ ನಾವು ಈಗ ಡೆಂಗು ಜ್ವರ ಅಂದರೆ ಇದು ಉಂಟಾಗುವಂಥದ್ದು, ಇದು ವೈರಸ್ಸಿಂದ ಬರುವಂಥ ಕಾಯಿಲೆ ಆಗಿದ್ದು, ಈಡಿಸ್ ಈಜಿಪ್ಟಿ ಎಂದು ಸೊಳ್ಳೆ, ಅದು ಬೆಳಗ್ಗೆ ಟೈಮು ಕಚ್ಚುವಂಥ ಸೊಳ್ಳೆ, ಆ ಸೊಳ್ಳೆಯಿಂದ ಹರಡುವಂಥದ್ದು ಸರ್. ಇದರದ್ದು ಲಕ್ಷಣ, ರೋಗ ಲಕ್ಷಣ ಏನಂತ ಅಂದರೆ ತೀವ್ರ ಜ್ವರ ಬರುವಂಥದ್ದು, ತಲೆನೋವು ಮತ್ತು ಕಣ್ಣುಗಳ ಹಿಂಭಾಗ ನೋವು ಬರುವಂಥದ್ದು, ಮಾಂಸಖಂಡಗಳು ನೋವು ಬರುವಂಥದ್ದು ಮತ್ತು ಇದು ಅದೇ ರೀತಿ ಏನಾದ್ರು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಬಾಯಲ್ಲಿ ಮತ್ತು ವಸ್ತ್ರಗಳಲ್ಲಿ ರಕ್ತಸ್ರಾವ ಆಗುವಂಥದ್ದು, ಪ್ಲೇಟ್ಲೆಟ್ ಕಡಿಮೆ ಆಗಿ ನಂತರ ಇದರಿಂದ ಪ್ರಾಣಕ್ಕೂ ಅಪಾಯ ಆಗುವಂಥದ್ದು ಆಗ್ತದೆ ಸರ್. ಆ ರೀತಿ ಆಗೋದ್ರಿಂದ ಈಗ ನಾವು ನಮ್ಮ ಜಿಲ್ಲೆಯಲ್ಲಿ ನಿಯಂತ್ರಣ ಕ್ರಮಗಳನ್ನ ಈಗಾಗಲೇ ನಾವು ಮೇ 15ನೇ ತಾರೀಕು ನಂತರ ತೀವ್ರಗತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ನಾವು ವಹಿಸಿದ್ದೀವಿ ಸರ್. ಈಗಾಗಲೇ ಏನು ನಮ್ಮ ಆಶಾ ಕಾರ್ಯಕರ್ತರು 15 ದಿವಸಕ್ಕೊಮ್ಮೆ ಜಿಲ್ಲಾದ್ಯಂತ ಅವರಿಗೆ 1,000 ಪಾಪ್ಯುಲೇಷನ್ಗೆ ಒಬ್ಬರು ಆಶಾ ಕಾರ್ಯಕರ್ತರಿದ್ದಾರೆ ಸರ್. ಅವ್ರು ಮನೆ ಮನೆ ಭೇಟಿ ಮಾಡಿ ಲಾರ್ವಾ ಸರ್ವೆಯನ್ನ ಮಾಡ್ತಾ ಇದ್ದಾರೆ ಸರ್. ಲಾರ್ವಾ ಈ ಸೊಳ್ಳೆ ನಿಯಂತ್ರಣದಲ್ಲಿ ಲಾರ್ವಾ ಸರ್ವೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನ ಸೂಕ್ತ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ ಸರ್.
ಇದರಿಂದ ಬೇಸರ ವ್ಯಕ್ತಪಡಿಸಿದ ಉಸ್ತುವಾರಿ ಸಚಿವರು, ಕಳೆದ 6 ತಿಂಗಳಿಂದಲೂ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದರು, 915 ಪ್ರಕರಣಗಳು ಹೇಗೆ ದಾಖಲಾದವು ಎಂದು ಪ್ರಶ್ನಿಸಿದರು. ಇಲಾಖೆ ಕಡಿಮೆ ಪರೀಕ್ಷೆ ನಡೆಸುತ್ತಿದೆ, ಇದರಿಂದ ಜನರು ಖಾಸಗಿ ಆಸ್ಪತ್ರೆಗಳತ್ತ ಧಾವಿಸುತ್ತಿದ್ದಾರೆ ಎಂದು ಡಾಕ್ಟರ್ ಮಂತರ್ಗೌಡ ಶಂಕೆ ವ್ಯಕ್ತಪಡಿಸಿದರು. ಡಿಎಚ್ಒ ಸಲಹೆಗಳಿಂದ ಸಚಿವ ಬೋಸರಾಜ್ ತೀವ್ರ ಅಸಮಾಧಾನಗೊಂಡರು. ಏನೇನು ಮುನ್ನೆಚ್ಚರಿಕೆ ವಹಿಸಬೇಕೆಂದು ನೀವು ಪುಸ್ತಕ ನೋಡಿ ಹೇಳುವುದಲ್ಲ, ಎಷ್ಟು ಇಲಾಖೆಗಳೊಂದಿಗೆ ಸಮನ್ವಯ ಸಾಧಿಸಿದ್ದೀರಿ ಎಂದು ಸಚಿವರು ಪ್ರಶ್ನಿಸಿದರು. ಡೆಂಗ್ಯೂ ನಿರ್ವಹಣೆ ಬಗ್ಗೆ ಇಲಾಖೆ ಮೊದಲೇ ಎಚ್ಚೆತ್ತುಕೊಂಡಿಲ್ಲ, ಫೇಲ್ ಆಗಿದೆ ಎಂದು ಖಾರವಾಗಿ ಹೇಳಿದರು. ಮಡಿಕೇರಿ ನಗರ ವ್ಯಾಪ್ತಿಯಲ್ಲಿ ನಡೆಸಿರುವ ಸರ್ವೆ ಬಗ್ಗೆಯೂ ಸಮರ್ಪಕ ಮಾಹಿತಿ ನೀಡದ ಡಿಎಚ್ಒ ಡಾಕ್ಟರ್ ಸತೀಶ್ ತರಾಟೆಗೆ ಒಳಗಾದರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮಾಸಿಕ ಸಭೆಗಳನ್ನು ಮಾಡಿ ಎಂದು ಸಲಹೆ ನೀಡಿದ ಸಚಿವರು, ಜನರು ಸಮಸ್ಯೆಯಿಂದ ಬಳಲುತ್ತಿದ್ದಾರೆ, ಸುಮ್ಮನೆ ಅಂಕಿಅಂಶ ಓದಿದ್ರೆ ಪ್ರಯೋಜನವಾಗಲ್ಲ, ಏನಾದರೂ ಸಮಸ್ಯೆಗಳಿದ್ದರೆ ಗಮನಕ್ಕೆ ತನ್ನಿ ಎಂದು ಇಲಾಖೆಯ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ಸರ್, ಜನವರಿಯಿಂದ ಮಾಡ್ತಾ ಇದ್ದೀವಿ ಸರ್. ಜನವರಿಯಿಂದಲೂ ಮಾಡ್ತಾ ಇದ್ದೀವಿ ಸರ್.
ಜನವರಿ?
ಜನವರಿಯಿಂದಲೂ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ತಿಂಗಳಾಯಿತು?
ಸರ್, ಜನವರಿಲಿ ನಾವು 64 ಟೆಸ್ಟ್ ಮಾಡಿದ್ವಿ, ಅದರಲ್ಲಿ 7 ಪಾಸಿಟಿವ್ ಬಂದಿದೆ.
ಜನವರಿ ಬಿಟ್ಬಿಡಿ, ಜನವರಿಲಿಂದ ಇಲ್ಲಿವರೆಗೂ ಎಷ್ಟು ತಿಂಗಳಾಯಿತು? 6 ಮಂತ್ಸ್ ಆಗಿ ಸೆವೆಂತ್ ಮಂತ್ನಲ್ಲಿ ಇದ್ದೀವಿ, ಹೌದಾ?
ಹಾಂ ಸರ್, ಹಾಂ ಸರ್.
ಈಗ ನೀವು ಮಾಡಿದ್ರೆ testing samples only 915.
950.
Why it is so low?
Sir, ಯಾವುದು ಸಸ್ಪೆಕ್ಟೆಡ್ ಇರುತ್ತೆ ಅದನ್ನು ಮಾತ್ರ ನಾವು ಟೆಸ್ಟ್ ಮಾಡುವಂಥದ್ದು ಸರ್.
ಸಸ್ಪೆಕ್ಟ್ ಅಂದ್ರಲ್ಲ, ನೀವು ಸ್ಯಾಂಪಲ್ಸ್ ಡ್ರಾ ಮಾಡಬೇಕಾದ್ರೆ ನೀವೆಲ್ಲ ಕಡೆನೂ ಎಲ್ಲ ಪ್ರದೇಶಗಳಲ್ಲಿ ಮಾಡಬೇಕಾಗ್ತದೆ. ಸಸ್ಪೆಕ್ಟ್ ಕೇಸ್ ಹೆಂಗೆ ಗೊತ್ತಾಗ್ತದೆ ನಿಮ್ಗೆ? ರೆಕಗ್ನೈಸ್ ಹೆಂಗೆ ಮಾಡ್ತೀರಿ?
ಜನವರಿಯಿಂದ ಇಲ್ಲಿಗಂಟ ಬರೀ 915 ಫೀವರ್ ಕೇಸ್ ಬಂದಿದ್ಯಾ?
ಅಲ್ಲ, ಫೀವರ್ ಕೇಸ್ ಅಂತ ಆದರೆ suspected.
Suspect, see, you are saying fever cases plus platelet ನೀವು ಚೆಕ್ ಮಾಡಕ್ ಹೋಗಲ್ಲ.
Platelet.
ಫೀವರ್ ಪ್ಲಸ್ ಜಾಯಿಂಟ್ ಪೇನ್ ಇದ್ರೆ ನೀವು ಟೆಸ್ಟ್ ಮಾಡ್ತೀರಾ. ನೀವು ಹೇಳ್ದಂಗೆ ಬರೀ 915 ಜಾನ್ವರಿಯಿಂದ ಇಲ್ಲಿಗಂಟ ಟೆಸ್ಟಿಂಗ್ ಮಾಡಿದ್ರಾ ಅಂಡ್ ಫೀವರ್ ಕೇಸಸ್? ಇನ್ ಬೇರೆ ಯಾವ್ದು ಬಂದೇ ಇಲ್ವಾ?
ಅಲ್ಲ ಅಲ್ಲ ಸರ್, ಒಂದು ಸಬ್ಮಿಷನ್ ಸರ್.
ಅದೇ ನೀವು ಟೆಸ್ಟಿಂಗ್ ಕಡಿಮೆ ಮಾಡಿದೀರಾ. ನಿಮ್ಮಿಂದ ಪ್ರೈವೇಟ್ ಹೋಗಂತ ಎಷ್ಟು ಕೇಸ್ಗಳವೆ ಅಂತ ಅದನ್ನು ನಿಮ್ಗೆ ಲೆಕ್ಕ ಆಗಿಲ್ಲ, ರೈಟ್ ಇಲ್ವಾ? ನಿನ್ನೆ ನಾವು ಟಾಸ್ಕ್ ಫೋರ್ಸ್ ಮೀಟಿಂಗ್ ಅಲ್ಲಿ ಮಾಡಿದಾಗ 6 ಆಕ್ಟಿವ್ ಕೇಸಸ್ ಹೊದೂರ್ ಪಂಚಾಯತಿಲಿ ಇದೆ, ಒಂದು ಪಂಚಾಯತಿಲಿ. But all of them have gone to private hospitals. ನೀವು ಪ್ರೈವೇಟ್ ಹಾಸ್ಪಿಟಲ್ಸ್ ಹೋಗಂತ ಪೇಷಂಟ್ಸ್ಗಳಿಗೆ ಅವ್ರ ಮನೆ ಸುತ್ತಮುತ್ತಗೆ ಸ್ವಚ್ಛತೆ ಮಾಡೋಕ್ಕೆ ಯಾರಿಗೂ ಮಾಹಿತಿ ಇಲ್ಲ.
As a department of health, that is your responsibility that you have not done. ಏನು ಮಾಡಿದ್ರಿ ಈಗ ಅರ್ಬನ್ ಏರಿಯಾದಲ್ಲಿ? ಏನು ಮಾಡ್ತಾ ಇದ್ರಿ?
ಸರ್, ಅರ್ಬನ್ ಏರಿಯಾದಲ್ಲಿ ಎವ್ರಿ
ಯಾರ್ಯಾರು ಕವರ್ ಮಾಡಿದ್ರಿ? ಏನೇನು ವಿಸಿಟ್ ಮಾಡಿದ್ರಿ? ಏನೇನು ಪ್ರಿಕಾಷನ್ಸ್ ತೊಗೊಂಡ್ರಿ? ಏನೇನು ಸ್ಪ್ರೇ ಮಾಡಿದ್ರಿ? ಎಷ್ಟು ಮೆಟೀರಿಯಲ್ ಮಾಡಿದ್ರಿ? ಎಷ್ಟು ವಾರ್ಡ್ಗಳಿಗೆ ಮಾಡಿದ್ರಿ?
ಸರ್.
ಅದು ಅವ್ರು ಏನು ಕೋಆರ್ಡಿನೇಷನ್ ಮಾಡಬೇಕು, ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಮೆನ್ಷನ್ ಮಾಡಿದ್ದಾರೆ. ಎಲ್ಲರನ್ನೂ ಕರೀರಿ, ಮುಖ್ಯಸ್ಥರನ್ನು ಕರೆದು ಸೀರಿಯಸ್ಲಿ ಅವ್ರಿಗೆ ಅಟೆಂಡ್ ಮಾಡಲಿಕ್ಕೆ ಹೇಳಿ. ಯಾವ ಲೈನಲ್ಲಿ ಹೋಗ್ಬೇಕು, ಏನು ನಡೀತಾ ಇದೆ. ಸುಮ್ಮನೆ ಫಿಗರ್ಸ್ ಕೊಟ್ಟಿದ್ರೆ ಇದರಿಂದ ನಾಳೆ ಜನರು ಸಫರ್ ಆಗ್ತಾರೆ. This should not happen. Government is very serious. Directly action be taken against you only. ಹಾಂ, ಸುಮ್ಮನೆ ಫಿಗರ್ಸ್ ತಂದು ಮೈಕ್ನಲ್ಲಿ ಓದಿದರೆ ಸಮಾಧಾನ ಆಗೋದಿಲ್ಲ. You are failed in your duty last 7 months. ಇವಾಗ ಇಮಿಡಿಯೇಟ್ಲಿ ನೀವು ಒಂದು DC ಅವರು, CO ಅವರು ಮೀಟಿಂಗ್ ಮಾಡಿರಿ. ಯಾವ ಡಿಪಾರ್ಟ್ಮೆಂಟ್ ಕವರ್ ಮಾಡಬೇಕು ಎಲ್ಲರನ್ನು ಕರೆಸಿರಿ. ಕರೆದು responsibility fix on those people.
ಜಿಲ್ಲಾಸ್ಪತ್ರೆಯ ಹೊಸ ಬೃಹತ್ ಕಟ್ಟಡದಲ್ಲಿ ಯಾವುದೇ ಕೆಲಸ ನಡೆಯದಿರುವ ಬಗ್ಗೆ ಸಲಹೆ ನೀಡಿದ ಸಚಿವರು ತಕ್ಷಣ ಈ ಕಟ್ಟಡದಲ್ಲಿ ಹೊರ ರೋಗಿಗಳ ವಿಭಾಗ ಆರಂಭಿಸುವಂತೆ ಸೂಚನೆ ನೀಡಿದರು. ಕೋಟಿಗಟ್ಟಲೆ ಖರ್ಚು ಮಾಡಿ ಕಟ್ಟಡವನ್ನು ಹಾಗೆ ಬಿಡುವುದು ಸರಿಯಲ್ಲ ಎಂದು ಅವರು ಹೇಳಿದರು. ಎಂಆರ್ಐ ಯಂತ್ರವನ್ನು ಚಾಲನೆ ಮಾಡಿ ಎಂದು ಡಾಕ್ಟರ್ ಮಂತರ್ಗೌಡ ಸಲಹೆ ನೀಡಿದರು. ಇದೇ ವೇಳೆ ಆಸ್ಪತ್ರೆ ಕಟ್ಟಡಕ್ಕೆ ಪ್ರಾಚ್ಯವಸ್ತು ಇಲಾಖೆ ನೋಟಿಸ್ ನೀಡಿರುವ ಬಗ್ಗೆ ಇಂಜಿನಿಯರ್ ಮಾಹಿತಿ ನೀಡಿದಾಗ ಪ್ರಾಚ್ಯವಸ್ತು ಇಲಾಖೆಯಿಂದ ಮೊದಲೇ ಅನುಮತಿ ಪಡೆಯದಿರುವ ಬಗ್ಗೆ ಡಾಕ್ಟರ್ ಮಂತರ್ಗೌಡ ಇಂಜಿನಿಯರ್ ಅನ್ನು ತರಾಟೆಗೆ ತೆಗೆದುಕೊಂಡರು. ಕೆರಳಿದ ಸಚಿವರು ಇದೆಲ್ಲ ನಿಮ್ಮ ಪ್ರಾಬ್ಲಮ್, ಸಸ್ಪೆಂಡ್ ಮಾಡುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಯಿತು.